ನಮಸ್ತೆ ಎಲ್ರಿಗೂ. ಇವತ್ತು ಕೂಡ ನಾನೊಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ತುಂಬ ಇಷ್ಟಪಡ್ತಾರೆ ಮಕ್ಕಳಂತೂ. ಎಂತ ಮಾಡಿದ್ದು ಅಂತ ಹೇಳ್ತೇನೆ. ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಕಡಾಯಿ ಇಟ್ಕೊಂಡಿದ್ದೇನೆ. ಕಡಾಯಿಗೆ 2 ಚಮಚ ತುಪ್ಪ ಹಾಕ್ಕೊಂಡು ಅದಾದ ನಂತರ 1.5 ಕಪ್ಪಷ್ಟು ನಾನು ಹಾಲಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಹೌದು, ನಾನು ಹಾಲಿನ ಪುಡಿ ಹಾಕಿ ಒಂದು dudpeda ಮಾಡುವ ಅಂತ ಹೊರಟದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಹೊರಗಡೆಯಿಂದ ಚಾಕ್ಲೇಟ್ ಎಲ್ಲ ತಂದು ತಿನ್ನುವ ಬದಲು ಈ ರೀತಿ ಹಾಲಿನ ಪುಡಿಯಲ್ಲಿ ನಾವು ಮಾಡ್ಬೋದು. ಅಂಗನವಾಡಿಯ ಹಾಲಿನ ಪುಡಿ ಸಿಕ್ಕಿದರೆ ಕೂಡ ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಅದಿಲ್ಲ ಅಂದರೆ ನೀವು ಮಾಮೂಲಾಗಿ ಸಿಕ್ಕುವ ಹಾಲಿನ ಪುಡಿಯಲ್ಲಿ ಈ ರೆಸಿಪಿಯನ್ನು ಮಾಡ್ಬೋದು. ಹಾಲಿನ ಪುಡಿ ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಸ್ವಲ್ಪ ಕೆಂಪಾಗೋ ತನಕ. ಅದಾದ ನಂತರ ಅದನ್ನು ಒಂದು ತಟ್ಟೆಗೆ ತೆಗೆದಿಟ್ಟಿದ್ದೇನೆ. ಈಗ ಅದೇ ಕಡಾಯಿಯನ್ನು ವಾಪಸ್ ಗ್ಯಾಸ್ ಮೇಲೆ ಇಟ್ಕೊಂಡು 1 ಕಪ್ಪಷ್ಟು ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಾದರೆ ಸಾಕು. ಹಾಲನ್ನು ಹಾಕ್ಕೊಂಡ ನಂತರ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೇನೆ. ತುಂಬ ಸಿಹಿ ಬೇಡ ಇದು. ಹಾಲಿನಲ್ಲಿ ಕೂಡ, ಹಾಲಿನ ಪುಡಿಯಲ್ಲಿ ಕೂಡ ಸ್ವಲ್ಪ ಸ್ವೀಟ್ನೆಸ್ ಇರ್ತದೆ, ಅದಕ್ಕೋಸ್ಕರ ಸ್ವಲ್ಪ ಬಿಸಿಯಾಗಿದೆ ನೋಡಿ ಸಕ್ಕರೆ ಹಾಕಿದ ಮೇಲೆ. ಆಗ ನಾವು ಫ್ರೈ ಮಾಡಿಟ್ಟ ಹಾಲಿನ ಪುಡಿಯನ್ನು, ಅಂದರೆ ನಾವೇನು ಚೆನ್ನಾಗಿ ಹುರಿದಿಟ್ಟಿದ್ದೆವು ಹಾಲಿನ ಪುಡಿ, ಅದನ್ನು ಈ ಹಾಲಿನ ಮಿಶ್ರಣಕ್ಕೆ ಹಾಕ್ಕೊಳ್ಬೇಕು. ಹಾಲಿನ ಮಿಶ್ರಣಕ್ಕೆ ಹಾಕ್ಕೊಂಡ ನಂತರ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಲು ತುಂಬ ಬಿಸಿಯಾಗಿರೋದು ಬೇಡ ಹಾಲಿನ ಪುಡಿ ಹಾಕುವಾಗ, ಇಲ್ಲಾಂದರೆ ಬೇಗ ಗಂಟು ಕಟ್ಕೊಳ್ತದೆ. ಸ್ವಲ್ಪ ಬೆಚ್ಚಗಾದರೆ ಸಾಕು. ಈಗ ನೋಡಿ, ಇನ್ನು ನಾವು ಹಾಲಿನ ಪುಡಿ ಹಾಕಿದ ನಂತರ ಈ ರೀತಿ ಮಿಕ್ಸ್ ಮಾಡ್ತಾನೇ ಇದ್ದರೆ ಆಯಿತು ಗಟ್ಟಿಯಾಗುವ ತನಕ. ನಮಗೆ ಈ ರೀತಿ ಮಾಡೋದ್ರಿಂದ ತುಂಬ ರುಚಿಯಾದ ಒಂದು dudpeda ರೆಡಿ ಆಗ್ತದೆ. ಒಂದ್ಸತಿ ಹಾಲಿನ ಪುಡಿ ಇದ್ದರೆ ನೀವು ಟ್ರೈ ಮಾಡಿ. ನಾನು ಸ್ವಲ್ಪ ಹೊತ್ತು ಆದ ನಂತರ ಒಂದು 10ರಿಂದ 15 ನಿಮಿಷ ಆದ ನಂತರ 1 ಚಮಚ ತುಪ್ಪ ಹಾಕಿದ್ದೇನೆ. ಫಸ್ಟಿಗೆ 2 ಚಮಚ ತುಪ್ಪ ಅಷ್ಟೇ, ತುಂಬ ತುಪ್ಪ ಸಹ ಬೇಡ ಇದಕ್ಕೆ. ತುಪ್ಪ ಇಲ್ಲದಿದ್ದರೂ ನಡೀತದೆ, ಆದರೆ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು ಮಾಡಲಿಕ್ಕೆ. ಇಲ್ಲಾಂದರೆ ತುಪ್ಪ ಹಾಕಿದ್ರೆ ಕೂಡ ಆಗ್ತದೆ. ಎಣ್ಣೆ ಇದ್ದರೆ ಎಣ್ಣೆ ಕೂಡ ಹಾಕಿ ನೀವು. ಈಗ ನೋಡಿ ಗಟ್ಟಿಯಾಗ್ತಾ ಬಂತು. ಸ್ವಲ್ಪ ತಳ ಬಿಡುವ ತನಕ ನಾವು ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಅಂದಾಜಾಗ್ತದೆ ಮಾಡ್ತಾ ಹೋಗ್ತಿದ್ದಾಗೆ. ನೋಡಿ ಈ ರೀತಿ ತಳ ಬಿಟ್ಕೊಳ್ಬೇಕು. ಅದಾದ ನಂತರ ಇದನ್ನು ತೆಗೆದು ನಾವೊಂದು ತಟ್ಟೆಗೆ ಹಾಕ್ಕೊಳ್ಬೇಕು. ನಾನು ತಟ್ಟೆಗೆ ಸಹ ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡಿದ್ದೇನೆ. ಒಂದ್ಸತಿ ನೀವು ಸಹ ಟ್ರೈ ಮಾಡಿ, ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಇದು ಶೇಪ್ ಬರದಿದ್ದರೂ ನಿಮಗೆ ಪರವಾಗಿಲ್ಲ, ಒಂದು ರೀತಿ ಉಂಡೆ ಉಂಡೆ ಮಾಡಲಿಕ್ಕೆ ಬಂದರೆ ಸಾಕು, ಅಷ್ಟು ಚೆನ್ನಾಗಾಗ್ತದೆ ಚಾಕ್ಲೇಟ್ ತಿಂದಾಗೆ. ಈಗ ನೋಡಿ ಇದನ್ನು ನಾನೊಂದು ತಟ್ಟೆಗೆ ಸವರ್ತಾ ಇದ್ದೇನೆ. ಇನ್ನು ಸ್ವಲ್ಪ ಕಾಯಿಸ್ಬೇಕಿತ್ತ ಅಂತ ನನಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಬಂದಿದೆ ಈಗಲೇ. ಇದನ್ನು ಚೆನ್ನಾಗಿ ಸವರಿದ ನಂತರ ಸ್ಪೂನಲ್ಲಿ ನಾನೀಗ ಸ್ವಲ್ಪ ತುಪ್ಪದ ಪಸೆ ಮಾಡ್ಕೊಂಡು ಇದನ್ನು ಈ ರೀತಿ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಹೀಗೆ ನೀವು ಸಹ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ರೆಸಿಪಿ ಎಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ತಟ್ಟೆಗೆ ಚೆನ್ನಾಗಿ ಸವರಿ ತೆಳ್ಳಗೆ ಸವರಿದ್ದೇನೆ. ಅದಾದಮೇಲೆ ಒಂದು ಅರ್ಧ ಗಂಟೆ ಬಿಡಬೇಕು. ನಾನಿಲ್ಲಿ ಸ್ವಲ್ಪ ಮೊದಲೇ ಕಟ್ ಮಾಡ್ತಾ ಇದ್ದೇನೆ, ಮಗಳು ತುಂಬ ಕಿರಿಕಿರಿ ಮಾಡ್ತಾಯಿದ್ಲು ಕೊಡು ಕೊಡು ಅಂತ. ಹಾಗೆ ತಟ್ಟೆಗೆ ಹಾಕಿ ಒಂದು ಅರ್ಧ ಗಂಟೆ ಆದ ನಂತರ ಇದನ್ನು ಕಟ್ ಮಾಡಿದರೆ ಚೆನ್ನಾಗಿ ಸೆಟ್ ಆಗಿರ್ತದೆ. ನಾನು ಸ್ವಲ್ಪ ಬೇಗ ಆಗಿರೋದ್ರಿಂದ ಸ್ಮೂತ್ ಆಗಿದೆ ಇದು. ಕಟ್ ಮಾಡಿ ಆದಮೇಲೆ ನಾನು ಇದನ್ನು ಉಂಡೆ ರೀತಿ ಕೂಡ ಮಾಡ್ತೇನೆ. ಯಾವ ಶೇಪ್ ಆಗ್ತದೆ ಆ ಶೇಪನ್ನು ಮಾಡ್ಕೊಳ್ಬೇಕು. ಈ ರೀತಿ ಕಟ್ ಮಾಡಿದ್ದು ಯಾಕೆ ಅಂದರೆ ಪೀಸಸ್ ಬಂದರೆ ಬರಲಿ, ಇಲ್ಲ ಅಂದರೆ ಒಂದೇ ರೀತಿ ಅಳತೆ ಕೂಡ ನಮಗೆ ಸಿಗ್ತದೆ ಅಂತೇಳಿ ನಾನು ಈ ರೀತಿ ಕಟ್ ಮಾಡಿಕೊಂಡದ್ದು. ಇದಾದ ನಂತರ ನಾನು ಟ್ರೈ ಮಾಡಿದೆ ತೆಗಿಲಿಕ್ಕೆ, ಸ್ವಲ್ಪ ಸ್ಮೂತ್ ಅಂತ ಅನಿಸಿತ್ತು. ಕಟ್ ಮಾಡಿಯೇ ಆಗಬೇಕು ಅಂತಿಲ್ಲ, ನಿಮಗೆ ಈ ರೀತಿ ಸ್ವಲ್ಪ ಹೊತ್ತಿಟ್ಟರೆ ಈ ರೀತಿ ಪೀಸಸ್ ಆಗಿ ಸಿಗ್ತದೆ. ಇವಳು ಸ್ವಲ್ಪ ಅರ್ಜೆಂಟ್ ಮಾಡ್ತಿದ್ಲು ಅಂತ ಮತ್ತು ಅವಳಿಗೆ ಶೇಪ್ ಬೇಕು ಅಂತೆಲ್ಲ ಹೇಳಿದ್ಲು ಅಂತ ನಾನು ಅದನ್ನು ಅಲ್ಲಿಗೆ ಉಂಡೆ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಬೇಕರಿಯಲ್ಲಿ ಸಿಗುವಂತಹ dudpeda ಯಾವ ರುಚಿ ಇರ್ತದೆ ಅದೇ ರುಚಿಗಿಂತ ಸಹ ಜಾಸ್ತಿ ಇರ್ತದೆ ಬೇಕಾದರೆ ಇದು. ನಾನಿಲ್ಲಿ ಬೂರ ಸಕ್ಕರೆ ಎಲ್ಲ ಮಾಡಿ ಸ್ಪ್ರೆಡ್ ಮಾಡಿ ಹಾಕಲಿಲ್ಲ. ಅದಿದ್ದರೆ ನೀವು ಅದನ್ನು ಕೂಡ ಅದರಲ್ಲಿ ಕೂಡ ಇದನ್ನು ಹೊರಳಿಸಿದರೆ ತುಂಬ ಟೇಸ್ಟ್ ನೋಡಲಿಕ್ಕೆ ಕೂಡ ಚೆನ್ನಾಗಿರ್ತದೆ. ಇಲ್ಲಿ ನೋಡಿ ನಾನು ಸ್ವಲ್ಪ ದೊಡ್ಡ ಸೈಜ್ ಮಾಡಿ ಈ ರೀತಿ ಶೇಪ್ ಕೊಡ್ತಾ ಇದ್ದೇನೆ. ಒಂದು ಸ್ಪೂನು ಸಿಕ್ಕಿತ್ತು ಅದರಲ್ಲಿ. ನೀವು ಕೂಡ ಹಾಗೆ ಮಾಡ್ಕೊಳ್ಬೋದು ಏನಾದರೂ ಶೇಪ್ಸ್ ನಿಮ್ಮಲ್ಲಿದ್ದರೆ. ಹೀಗೆ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಮಾಡ್ತಿದ್ದಾಗೇ ಅವಳು ತೆಗಿತಾ ಇದ್ದಾಳೆ, ನೀವು ನೋಡ್ತಿರ್ಬೋದು. ಅವಳು ನಾನು ಮಾಡ್ತಿದ್ದಾಗೇ ಬೈತಾ ಇದ್ದೇನೆ, ಅವಳು ತಗೊಳ್ತಾ ಇದ್ದಾಳೆ. ಅಷ್ಟು ಇಷ್ಟ ಆಗಿದೆ. ಒಮ್ಮೆಗೆ ಒಂದು 4-5 ಪೀಸಸ್ ಏನೋ ತಿಂದ್ಲು ಅವಳು. ಮತ್ತು ನಾನು ಸ್ವಲ್ಪ ಜೋರು ಮಾಡಿದೆ, ಇನ್ನು ಸಾಕು ನಾಳೆ ತಿನ್ಬೋದು ಅಂತ. ಹೀಗೆ ನೀವು ಸಹ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ ನಾನಿವಾಗ ಈ ರೀತಿ ಶೇಪ್ ಕೊಟ್ಟೆ, ಮತ್ತೆ ಅದನ್ನು ಸೆಟ್ ಮಾಡಿ ನಿಮಗೆ ತೋರಿಸ್ತೇನೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಸಹ ಮಕ್ಕಳ ಜೊತೆ ಈ ರೀತಿ ಮಾಡಿದರೆ ಅವರು ಕೂಡ ಬೇಕಾದ ಶೇಪನ್ನೆಲ್ಲ ಮಾಡಿಕೊಂಡು ಖುಷಿಯಲ್ಲಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಮಕ್ಕಳು ಇಷ್ಟಪಟ್ಟು ತಿನ್ನುವಂಥ ರೆಡಿಯಾಗಿದೆ dudpeda. ನೀವು ಸಹ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.